ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಾರ್ವಾಡಿಗಳ ಒಂದು ಸೀಕ್ರೆಟ್ ಏನು ಮತ್ತು ಮಾರ್ವಾಡಿಗಳು ಹೆಚ್ಚಾಗಿ ನೋಡ್ರಿ ಶ್ರೀಮಂತರಿರ್ತಾರೆ. ಈ ಒಂದು ಮಾರ್ವಾಡಿಗಳ ಶ್ರೀಮಂತಿಕೆ ರಹಸ್ಯ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮತ್ತು ಮಾರ್ವಾಡಿಗಳ ಪೋಟ್ಲಿಯನ್ನು ಯಾವ ರೀತಿ ತಯಾರು ಮಾಡಬೇಕು, ಈ ಥರ ಒಂದು ಚಿಕ್ಕದಾದ ಚೀಲ ಇರುತ್ತೆ ನೋಡ್ರಿ, ಅದರೊಳಗೆ ಅವ್ರು ಏನು ಹಾಕಿ ಇಟ್ಟಿರ್ತಾರೆ ಮತ್ತು ಏನು ಹಾಕಿ ಪೂಜೆಯನ್ನು ಮಾಡ್ತಾರೆ ಮತ್ತು ಆ ಒಂದು ಪೋಟ್ಲಿಯಲ್ಲಿ ಹಾಕುವಂಥ ವಸ್ತುಗಳು ಯಾವ್ಯಾವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದರಲ್ಲಿ ಕೆಲವೊಂದು ವಸ್ತುಗಳನ್ನು ಹಾಕಿ ಅವರು ಪೂಜೆಯನ್ನು ಮಾಡ್ತಾರೆ. ಇದರಿಂದ ಏನಪ್ಪ ಅಂದ್ರೆ ಅವ್ರು ಯಾವಾಗ್ಲೂ ಲಕ್ಷ್ಮಿ ಅವ್ರಿಗೆ ಒಲಿದಿರ್ತಾಳೆ ಮತ್ತು ಲಕ್ಷ್ಮಿ ಅನುಗ್ರಹ ಕೂಡ ಅವರಿಗೆ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು ನೋಡಿರಿ. ಎಲ್ಲಿ ನೋಡಿದ್ರೂ ನೋಡಿರಿ ನೀವು ಮಾರ್ವಾಡಿಗಳ ಅಂಗಡಿ ಸಿಗ್ತಾವೆ ಮತ್ತು ಎಲ್ಲ ಪ್ರತಿಯೊಂದು ಬಿಸ್ನೆಸ್ನೆಲ್ಲ ಕೂಡ ಅವ್ರು ಮುಂದಿರ್ತಾರೆ. ಅವರ ಒಂದು ಸೀಕ್ರೆಟ್ ಏನು ಮತ್ತು ಅವರು ಈ ದೀಪಾವಳಿ ಅಮಾವಾಸ್ಯೆ ಟೈಮಲ್ಲಿ ಯಾವ ಥರ ಪೂಜೆಯನ್ನು ಮಾಡ್ತಾರೆ ಮತ್ತು ಈ ಒಂದು ಪೋಟ್ಲಿಯನ್ನು ಯಾಕೆ ತಯಾರು ಮಾಡ್ತಾರೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣಂತೆ. ಈ ಒಂದು ಪೋಟ್ಲಿ ಒಳಗೆ ಕೆಲವೊಂದು ವಸ್ತುಗಳನ್ನು ಹಾಕಿ ಅವರು ಪೂಜೆಯನ್ನು ಮಾಡ್ತಾರೆ. ಆ ಒಂದು ಪೂಜೆಯನ್ನು ನೀವು ಅವನ್ನ ದೀಪಾವಳಿ ಟೈಮಲ್ಲಾದರೂ ಮಾಡ್ಕೋಬೋದು ಅಥವಾ ಬೇರೆ ಯಾವುದೇ ಶುಕ್ರವಾರ ನೀವು ಈ ಒಂದು ವಸ್ತುಗಳನ್ನು ಅದರಲ್ಲಿ ಹಾಕಿ ಪೂಜೆಯನ್ನು ಮಾಡ್ಕೋಬೋದು ನೋಡಿರಿ. ಯಾವ ಬಟ್ಟೆಯಲ್ಲಿ ಕಟ್ಟಿಡಬೇಕು ಏನು ಅನ್ನೋದನ್ನು ತೋರಿಸ್ತೀನಂತೆ ಈ ವಿಡಿಯೋದಲ್ಲಿ. ಏನು ವಸ್ತುಗಳನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿರಿ. ಈ ವಸ್ತುಗಳನ್ನು ಹಾಕಿ ಸರಳವಾಗಿ ಇಟ್ಟು ಪೂಜೆಯನ್ನು ಮಾಡಿ ಆನಂತರ ಅದನ್ನು ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಂತೆ. ಈ ಥರ ಮಾಡಿ ಅವ್ರು ನೋಡಿರಿ ಯಾವಾಗಲೂ ಅವರು ಅವ್ರಿಗೆ ಲಕ್ಷ್ಮಿ ಒಲ್ದಿರ್ತಾಳೆ ಅಂತಲೇ ಹೇಳ್ಬೋದು ನೋಡಿರಿ. ಏನು ಅನ್ನೋದನ್ನು ನೋಡೋಣಂತೆ. ಇವಿಷ್ಟು ನೋಡಿರಿ ನಾನು ಒಂದು ಕೆಂಪು ಬಟ್ಟೆ ಮೇಲೆ ಇಟ್ಟಿದ್ದೀನಿ. ಮತ್ತು ಪೋಟ್ಲಿ ಅಂದರೆ ಈ ಥರ ನೋಡಿರಿ ಒಂದು ಚೀಲ ಇರುತ್ತೆ ಚಿಕ್ಕದು, ಈ ಥರ ಆ ಕಡೆ ಈ ಕಡೆ ದಾರ ಇರುತ್ತೆ ನೋಡಿರಿ. ಅದರೊಳಗೆ ಹಾಕಿ ಆಮೇಲೆ ಅದನ್ನು ಕಟ್ಟಿ ನಾವು ಕ್ಯಾಶ್ ಬಾಕ್ಸಲ್ಲಿ ಅದನ್ನು ಇಡಬೇಕು. ಅದರಲ್ಲಿ ಹಾಕುವಂಥ ಇವಿಷ್ಟು ವಸ್ತುಗಳಲ್ದೇನೆ ಮತ್ತು ಇನ್ನೊಂದೆರಡು ವಸ್ತುಗಳು ಕೂಡ ಅದಾವೆ. ಅವು ಏನಂತ ನೋಡೋಣಂತೆ ನೋಡಿರಿ. ಇವನ್ನ ಈ ಥರ ತಗೊಂಡು ಆಮೇಲೆ ಒಂದು ಕೆಂಪು ಬಟ್ಟೆ ಮೇಲೆ ಇವನ್ನ ಹಾಕಿ ಅದನ್ನು ಗಂಟನ್ನು ಕಟ್ಟಿ ಮತ್ತು ಆ ಪೋಟ್ಲಿ ಒಳಗೆ ಹಾಕಿ ನೋಡಿರಿ. ಅದನ್ನು ಪೂಜೆ ಮಾಡಿ ಗಂಟನ್ನು ಪೂಜೆ ಮಾಡಿ ಆ ಪೋಟ್ಲಿ ಒಳಗೆ ಹಾಕಿ ಇಡಬೇಕು ನೋಡಿರಿ. ಇವಿಷ್ಟು ಸಾಮಾನುಗಳನ್ನು ಹಾಕೋಬೇಕು. ಮೊದಲನೇದಾಗಿ ನೋಡೋದಾಗತ್ತಪ್ಪ ಅಂದ್ರೆ ಆರು ಗೋಮತಿ ಚಕ್ರ ಮತ್ತು ಎರಡು ಅರಿಶಿನ ಕೊಂಬು ಮತ್ತು ಐದು ಕಮಲದ ಬೀಜ. ಅರಿಶಿನ ಕೊಂಬು ಎರಡು ನೋಡಿರಿ, ಆಮೇಲೆ ಕಮಲದ ಬೀಜ ಐದು, ಏಲಕ್ಕಿ ಎರಡು, ಎರಡು ಏಲಕ್ಕಿನ ತೊಗೋಬೇಕು. ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳಿವು, ಧನಾಕರ್ಷಣೆಗೆ ಮುಖ್ಯ ನೋಡಿರಿ. ಆಮೇಲೆ ಇವು ಗೋಮತಿ ಚಕ್ರ ಅಂತ ಕರೀತಾರೆ. ಆರು ಗೋಮತಿ ಚಕ್ರವನ್ನು ತೊಗೋಬೇಕು. ಐದು ಇದ್ರೂ ಸರಿ ತೊಗೊಳ್ರಿ, ನಡಿತೈತಿ. ಮತ್ತು ಅದ್ರ ಜೊತೆಗೆ ನೀವು ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನ್ ಹಾಕ್ಬೋದು, ಅಥವಾ ಈ ಥರ ಬಂಗಾರ ಬಣ್ಣದ್ದು ಫೈವ್ ರುಪೀಸ್ ಕಾಯಿನ್ ಬರುತ್ತೆ ನೋಡಿರಿ, ಅಂಥದನ್ನು ಹಾಕೋಬೋದು. ಒಂದಷ್ಟು ಹಾಕ್ಕೊಂಡ್ರೆ ನಡಿತೈತಿ ಅಥವಾ ಒಂದೆರಡು ಹಾಕ್ಕೊಂಡ್ರೂ ನಡಿತೈತಿ. ಇಲ್ಲ ನಾರ್ಮಲ್ ಈ ಥರ ಐದು ರೂಪಾಯಿ ಕಾಯಿನ್ ಇದ್ರೂ ಹಾಕ್ಕೊಳ್ರಿ. ಮತ್ತು ಹಳದಿ ಕಲರ್ ಇರುವಂತಹ ಆರು ಕವಡೆಗಳನ್ನು ಹಾಕೋಬೇಕು. ಹಳದಿ ಕಲರ್ ಇರುವಂಥ ಆರು ಕವಡೆಗಳು.
ಅದ್ರ ಜೊತೆಗೆ ಗುಲ್ಗಂಜಿ, ಗುಲ್ಗಂಜಿಯನ್ನು ನೀವು ಐದು ಹಾಕ್ಕೊಳ್ರಿ, ಇಲ್ಲ ತಪ್ಪ ಅಂದ್ರೆ ಒಂದು ಮುಷ್ಟಿಯಷ್ಟು ಹಾಕ್ಕೊಬೋದು ಗುಲ್ಗಂಜಿಯನ್ನು. ಮತ್ತು ಈ ಥರ ಬಟ್ಲಡಿಕೆ ನೋಡಿರಿ, ಇವು ಬಟ್ಲಡಿಕೆಯನ್ನು ಒಂದು ಐದರಿಂದ ಆರು ಹಾಕ್ಕೋಬೇಕು. ಆಮೇಲೆ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಲವಂಗವನ್ನು ಹಾಕಬೇಕು. ಈ ಥರ ಹೂವು ಇರುವಂಥ ಲವಂಗ ನೋಡಿರಿ, ಒಂದು ಐದು ಲವಂಗವನ್ನು ಹಾಕ್ಕೊಳ್ರಿ. ಆ ಪೋಟ್ಲಿಯಲ್ಲಿ ಅಂದರೆ ಯಾವ ಥರ ಅಂತ ಹೇಳ್ತೀನಂತೆ. ಕಮಲದ ಬೀಜ ಮತ್ತು ಏಲಕ್ಕಿ ಎಲ್ಲ, ಅದ್ರ ಜೊತೆಗೆ ಕರ್ಪೂರ, ಇನ್ನೊಂದು ಉದ್ದಕ್ಕಿರೋದು ಸಿಗುತ್ತೆ ನೋಡಿರಿ ಕರ್ಪೂರ, ಅದನ್ನು ಆದ್ರೆ ಹಾಕ್ಕೊಳ್ರಿ, ಅಥವಾ ಈ ಕರ್ಪೂರ ಆದ್ರೆ ಹಾಕ್ಕೋಬೋದು. ಆ ಒಂದು ಗಂಟಲ್ಲಿ ಹಾಕುವಂಥ ಅಷ್ಟು ಪದಾರ್ಥಗಳನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇದಿಷ್ಟನ್ನು ಹಾಕೋಬೇಕು. ಮತ್ತು ಒಂದು ಚಕ್ಕೆ ಪೀಸ್ ಹಾಕೋಬೇಕು. ಇನ್ನೂ ಎರಡು ಇದೇ ಸಾಮಾನು, ಎರಡು ಏಲಕ್ಕಿ ಹಾಕೋಬೇಕು. ಅದನ್ನು ತೋರಿಸ್ತೀನಂತೆ, ಮನೆಯಲ್ಲಿ ಅದು ಇರಲಿಲ್ಲ, ಹಾಗಾಗಿ ಕಮಲದ ಬೀಜನ ಹಾಕೋಬೇಕು. ಅಷ್ಟು ಹಾಕ್ಕೊಂಡು ಏನಪ್ಪ ಅಂದ್ರೆ ಒಂದು ಕೆಂಪು ಬಟ್ಟೆ ತೊಗೋಬೇಕು. ಇದಕ್ಕೇನಂದ್ರೆ ಒಂದು ಮುಷ್ಟಿಯಷ್ಟು ಅಕ್ಕಿ ತೊಗೋಬೇಕು ಇದ್ರ ಜೊತೆಗೆ ತಗೊಂಡು. ಆ ನಂತರ ನೋಡಿರಿ ಸ್ವಲ್ಪ ಹಳದಿ ಸಾಸಿವೆ, ಒಂದು ಚಮಚದಷ್ಟು ಹಳದಿ ಸಾಸಿವೆಯನ್ನು ಕೂಡ ತೊಗೋಬೇಕು. ಈ ಥರ ಎಲ್ಲ ಹಾಕಿ ನಾವು ಒಂದು ಗಂಟನ್ನು ಕಟ್ಟಿ ಅದನ್ನು ಪೂಜೆಯನ್ನು ಮಾಡ್ಕೋಬೇಕು ನೋಡಿರಿ. ಮಾಡಾದಮೇಲೆ ಏನಂದರೆ ಒಳ್ಳೆಯದಾಗಲಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ದೇವರ ಮನೆಯಲ್ಲಿ ಇಟ್ಟು ಲಕ್ಷ್ಮೀ ಫೋಟೋ ಮುಂದೆ ಇಟ್ಬಿಟ್ಟು ಪೂಜೆಯನ್ನು ಮಾಡಬೇಕು. ಇವಿಷ್ಟನ್ನು ನೀವು ಕೆಂಪು ಬಟ್ಟೆಯಲ್ಲಿ ಮೊದಲು ಕಟ್ಕೋಬೇಕು. ಅದ್ರ ಜೊತೆಗೆ ಅಕ್ಕಿ ಮತ್ತು ಹಳದಿ ಸಾಸಿವೆ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಜಾಜಿಕಾಯಿ ಅಂತ ಹೇಳ್ತಾರೆ. ಜಾಜಿಕಾಯಿ ಯಾವ ಥರ ಇರುತ್ತಂತ ನೀವು ನೋಡಿರೋ ಇಲ್ಲ ಗೊತ್ತಿಲ್ಲ. ಒಂದು ಅಥವಾ ಎರಡು ಜಾಜಿಕಾಯಿನ ಹಾಕ್ಕೋಬೇಕು. ಇಲ್ಲಿ ತೋರಿಸ್ತಾ ಇದೆ ನೋಡಿರಿ ಜಾಜಿಕಾಯಿ. ಅದ್ರ ಜೊತೆಗೆ ಹಳದಿ ಸಾಸಿವೆ ನೋಡಿರಿ, ಲಕ್ಷ್ಮಿಗೆ ಪ್ರಿಯವಾಗಿರುವಂಥದ್ದು, ಮತ್ತು ಅಕ್ಕಿ. ಇವಿಷ್ಟನ್ನು ಇದರಲ್ಲಿ ನಾನು ತೋರಿಸಿಲ್ಲ, ಹಾಗಾಗಿ ಇದಿಷ್ಟನ್ನು ಹಾಕೋಬೇಕು ನೀವು ಅದರಲ್ಲಿ. ವಿಶೇಷವಾಗಿ ಏನಪ್ಪ ಅಂದ್ರೆ ವರ್ಷ ಪೂರ್ತಿ ಹಣದ ಕೊರತೆ ಆಗದೇ ಇರೋ ಥರ, ಮತ್ತು ಮನೆಯಿಂದ ಲಕ್ಷ್ಮಿ ಹೊರಗೆ ಹೋಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮಾರ್ವಾಡಿಗಳು ನೋಡ್ರಿ ಈ ಥರ ಒಂದು ಸೀಕ್ರೆಟನ್ನು ಫಾಲೋ ಮಾಡ್ತಾರೆ. ಮತ್ತು ಆದಾಯ ಕೂಡ ಚೆನ್ನಾಗಿರಬೇಕು, ಮತ್ತು ನಾವು ಇನ್ನೊಬ್ಬರಿಗೆ ಕೊಡುವಂತಾಗಬೇಕು, ಮತ್ತು ಎಲ್ಲ ರೀತಿಯಿಂದ ಭಾಗ್ಯವನ್ನು ಪಡೆಯಲು ಈ ಥರ ಅವರು ಮಾಡ್ತಾರೆ ನೋಡಿರಿ. ಈ ಥರ ಒಂದು ಕೆಂಪು ಬಟ್ಟೆಯಲ್ಲಿ ಅವಿಷ್ಟನ್ನು ಹಾಕಿ ಕಟ್ಟಿ ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡಿ ಆದಮೇಲೆ, ಹಬ್ಬ ಎಲ್ಲ ಆದಮೇಲೆ ನೀವು ಮನೆಯಲ್ಲಿ ಕ್ಯಾಶ್ ಎಲ್ಲಿ ಇಡ್ತೀರ ನೋಡಿರಿ, ಕ್ಯಾಶ್ ಇಡೋ ಪ್ಲೇಸಲ್ಲಿ ಈ ಗಂಟನ್ನು ಇಟ್ಬಿಟ್ಟು ಕ್ಯಾಶ್ ಇಡೋ ಕಡೆ ಇಡಬೇಕು. ಇಟ್ಟು ಪ್ರತಿ ಶುಕ್ರವಾರ ಆದರೆ ಪೂಜೆಯನ್ನು ಮಾಡ್ಬೇಕು ನೋಡಿರಿ. ಇದಿಷ್ಟು ಏನಂದ್ರೆ ಮಾರ್ವಾಡಿಗಳು ಯಾವ ಥರ ಇರ್ತಾರಂತ ಮಾಹಿತಿ. ಮತ್ತು ಇನ್ನೊಂದು ಏನಂದ್ರೆ ಅವರು ಕೆಲಸನೂ ಕೂಡ ಅಷ್ಟೇ ಶ್ರದ್ಧೆಯಿಂದ ಮಾಡ್ತಾರೆ. ಇನ್ನೊಂದು ವಿಷಯ ಹೇಳ್ಬೇಕಪ್ಪ ಅಂದ್ರೆ ಕೆಲಸ ಕಾರ್ಯದ ಕೊರತೆ ಆಗದೇ ಇರಲಿ ಅಂತ ಕೂಡ, ಮತ್ತು ಅದ್ರ ಜೊತೆಗೆ ಯಾವಾಗಲೂ ಹಣದ ಹರಿವು ಮತ್ತು ಲಕ್ಷ್ಮಿ ಆಶೀರ್ವಾದ ಇರಲಿ ಅಂತಂದು ಅವರು ಈ ಥರ ಒಂದು ಮಾಡ್ತಾರೆ ನೋಡಿರಿ.
ಕೆಲಸ ಕಾರ್ಯ ಇದ್ದಾಗ ನೋಡಿರಿ ಹಣದ ಹರಿವು ಇದ್ದೇ ಇರುತ್ತೆ. ಹಾಗಾಗಿ ಅವ್ರೇನು ಅವ್ರದ್ದು ಥಿಂಕಿಂಗ್ ಏನಪ್ಪ ಅಂತಂದ್ರೆ ಕೆಲಸ ಕಾರ್ಯ ಕೊರತೆ ಆಗದೇ ಇರಲಿ ಅಂತಲೇ ಇವನ್ನೆಲ್ಲ ಇಟ್ಟು ಮತ್ತು ಅದ್ರ ಜೊತೆಗೆ ಲಕ್ಷ್ಮಿ ಅನುಗ್ರಹ ಆಶೀರ್ವಾದ ಇರಲಿ ಅಂತಂದು ಇವನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡಿ ದೇವ್ರ ಮುಂದೆ ಇಟ್ಬಿಟ್ಟು ಆ ನಂತರ ಅವರು ಕ್ಯಾಶ್ ಬಾಕ್ಸಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಅವರು ಒಂದು ಪ್ರತ್ಯೇಕವಾಗಿನ ಇದನ್ನು ಮಾಡುವಂಥದ್ದು ನೋಡಿರಿ. ಪ್ರತಿ ದೀಪಾವಳಿ ಟೈಮ್ಗೂ ಮಾಡ್ಬೋದು. ಮತ್ತು ಇದರೊಳಗಿರುವಂತಹ ಕೆಲವೊಂದು ವಸ್ತುಗಳನ್ನು ಕರ್ಪೂರ ಅದೆಲ್ಲ ಕರಗಿ ಹೋಗುತ್ತೆ, ಅವನ್ನೆಲ್ಲ ತೆಗೆದು ಕಮಲದ ಬೀಜ ಮತ್ತು ಅವೆಲ್ಲ ವಾಪಸ್ ಅದನ್ನ ಇಟ್ಟು ನೀವು ಪೂಜೆ ಮಾಡಿ ಇಡು ಎತ್ತಿ ಇಡ್ಬೋದು ನೋಡಿರಿ. ಈ ಥರನೂ ಮಾಡ್ಬೋದು. ವರ್ಷ ಪೂರ್ತಿ ನಮಗೆ ಈ ಥರ ಮಾಡಿದ್ರೆ ಹಣದ ಆದಾಯ ಇರೋದಿಲ್ಲ. ಇದನ್ನು ಅಂಗಡಿ ಇದ್ದವ್ರನ್ನು ಅಂಗಡಿ ಇಲ್ಲಾದ್ರೂ ಈ ಥರ ಮಾಡಿ ಇಟ್ಕೋಬೋದು, ಮತ್ತು ಮನೆಯಲ್ಲಾದ್ರೂ ಮಾಡಿ ಇಟ್ಕೋಬೋದು. ಈ ಥರ ಒಂದು ಪೋಟ್ಲಿಯನ್ನು ರೆಡಿ ಮಾಡಿ ಇಟ್ಕೊಳ್ರಿ. ಹಣ ಇಡುವಂಥ ಬಾಕ್ಸಲ್ಲಿ ಇಟ್ಟರೆ ಒಳ್ಳೇದು ನೋಡಿರಿ. ಆನಂತರ ಪೂಜೆಯನ್ನು ಮಾಡಬೇಕು. ಇವರೇನಪ್ಪ ಅಂದರೆ ಈ ಒಂದು ಸೀಕ್ರೆಟನ್ನು ಫಾಲೋ ಮಾಡಿ ನೋಡಿರಿ. ನೋಡಿರ್ಬೋದು ನೀವು ಕೂಡ ಅಂಥವ್ರನ್ನ ಯಾವ ಥರ ಇರ್ತಾರೆ ಅಂತ. ಏನೇ ಸಮಸ್ಯೆ ಇದ್ದರೂ ಕೂಡ ಇದರಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಹಣದ ಕೊರತೆ ಕಡಿಮೆ. ಮತ್ತು ವಿಶೇಷವಾಗಿ ಏನಪ್ಪ ಅಂದ್ರೆ ಈ ದೀಪಾವಳಿ ಸಮಯದಲ್ಲಿ ಮಾಡೋದು ಧನಾಕರ್ಷಣೆಗೆ ಇದು ಮುಖ್ಯ ಅಂತಲೇ ಹೇಳ್ಬೋದು ನೋಡಿರಿ. ದವಸ ಮತ್ತು ಧಾನ್ಯದ ಕೊರತೆ ಕೂಡ ಆಗೋದಿಲ್ಲ. ಹಾಗಾಗಿ ನೋಡಿರಿ ಮಾರ್ವಾಡಿಗಳು ಯಾವ ಥರ ಇರ್ತಾರಂತ ನೀವು ನೋಡ್ಬೋದು. ಅವರು ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಮಾಡ್ತಾರೆ. ಈ ಥರ ಪೋಟ್ಲಿಯನ್ನು ನೀವು ಕೂಡ ರೆಡಿ ಮಾಡಿ ಮನೆಯಲ್ಲೇ ಇಟ್ಟು ನೋಡಿರಿ. ಇದರಲ್ಲಿ ಒಂದು ವಸ್ತುಗಳನ್ನು ಹಾಕಿ ಅಮಾವಾಸ್ಯೆ ದಿವಸ ಪೂಜೆಯನ್ನು ಮಾಡಿದ್ರೆ ಲಕ್ಷ್ಮಿ ತಾನೇ ಒಲಿತಾಳೆ ನೋಡಿರಿ. ಬಿಳಿ ಸಾಸಿವೆ ಅದನ್ನೆಲ್ಲ ಹಾಕೋದ್ರಿಂದ ನೋಡಿರಿ ಲಕ್ಷ್ಮಿ ಪ್ರವೇಶ ಮಾಡ್ತಾಳೆ ಅಂತ ಹೇಳಲಾಗತ್ತೆ ನೋಡಿರಿ. ಇದು ಮಾರ್ವಾಡಿಗಳ ಮತ್ತು ಶ್ರೀಮಂತಿಕೆ ಗುಟ್ಟು ಅಂತಲೇ ಹೇಳ್ಬೋದು. ಅವ್ರಿಗೆ ಹಣ ಎಲ್ಲಿಂದ ಬರುತ್ತೆ ಅನ್ನೋದು ಎಲ್ಲರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ. ಹೀಗಾಗಿ ನನಗೆ ಗೊತ್ತಿರುವಷ್ಟು ಒಂದಷ್ಟು ಮಾಹಿತಿಗಳನ್ನು ಇದರಲ್ಲಿ ಹೇಳಿದ್ದೀನಿ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಏನು ಬಳಸ್ತಾರೆ ಅಂದ್ರೆ ಅವರು ಕುದುರೆ ಲಾಳವನ್ನು ಕೂಡ ಮನೆ ಒಳಗಡೆ ಅವರು ಕಟ್ತಾರೆ. ಮತ್ತು ಆ ಒಂದು ವಿಷಯದ ಬಗ್ಗೆ ಮತ್ತೆ ಯಾವುದಾದ್ರೂ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಂತೆ. ಇದನ್ನು ಕುಬೇರ ಪೋಟ್ಲಿ ಅಂತ ಕೂಡ ಕರೀತಾರೆ ನೋಡಿರಿ. ಅಂದ್ರೆ ಒಂದು ಗಂಟು ಅಂತ ಅರ್ಥ, ಕುಬೇರ ಪೋಟ್ಲಿ ಅಂತಲೂ ಕರೀತಾರೆ. ಈ ಒಂದು ವಿಡಿಯೋದ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.